ಡಿಸೆಂಬರ್ 30ರಂದು ರಾಷ್ಟ್ರಕವಿ ಕುವೆಂಪು ಅವರ 119ನೇ ಜನ್ಮ ದಿನಾಚರಣೆ ಹಾಗೂ ರಾಷ್ಟ್ರಕವಿ ಕುವೆಂಪು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜೈ ಕನ್ನಡಿಗರ ರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಸಚಿನ್ ಫರ್ತಾಬಾದ್ ಹೇಳಿದರು.
Kalburgiಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ವತಿಯಿಂದ ಡಿಸೆಂಬರ್ 30ರಂದು ಬೆಳಗ್ಗೆ 11:30ಕ್ಕೆ ನಗರದ ಸುವರ್ಣ ಕನ್ನಡ ಭವನದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ 119ನೇ ಜನ್ಮ ದಿನಾಚರಣೆ ಹಾಗೂ ರಾಷ್ಟ್ರಕವಿ ಕುವೆಂಪು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಶ್ರೀನಿವಾಸ ಸರಡಗಿಯ ಚಿಕ್ಕ ವೀರೇಶ್ವರ ಮಠದ ಶಟಸ್ಥಲ ಬ್ರಹ್ಮ ರೇವಣಸಿದ್ದ ಶಿವಾಚಾರ್ಯರು ಸಾನ್ನಿಧ್ಯ ವಹಿಸಲಿದ್ದಾರೆ. ಮಹಾಲಕ್ಷ್ಮಿ ಶಕ್ತಿಪೀಠದ ಶ್ರೀ ಗುರುರಾಜೇಂದ್ರ ಶಿವಯೋಗಿಗಳು, ಶಾಸಕರಾದ ಅಲ್ಲಂಪ್ರಭು ಪಾಟೀಲ್, ಸುರೇಶ್ ಬಡ್ಗೇರ್, ಎಂಎ ಸಿದ್ದಿಕಿ, ಕಾಂಗ್ರೆಸ್ ಮುಖಂಡ ನೀಲ್ಕಂಠರಾವ್ ಮೂಲ್ಗೆ ಸೇರಿದಂತೆ ಅನೇಕರು ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು.
ಸರ್, ಇವತ್ತು ರಾಷ್ಟ್ರಕವಿ ಕುವೆಂಪು ಅವರ 119ನೇ ಜಯಂತಿಯನ್ನು ಇವತ್ತು ನಾವು ಆರನೇ ವರ್ಷದ ಮಾಡುವ ಕಾರ್ಯಕ್ರಮ. ಪ್ರತಿ ವರ್ಷ ನಾವು ರಾಷ್ಟ್ರಕವಿ ಕುವೆಂಪು ಅವರ ಜಯಂತಿಯನ್ನು ಆಚರಣೆ ಮಾಡ್ತೇವೆ. ಅದರದ್ದೇ ವಿಶೇಷವಾಗಿ ಏನಪ್ಪ ಅಂತಂದ್ರೆ, ನಾವು ಇಲ್ಲಿರುವಂಥ kalburgi ನಗರದಲ್ಲಿ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಿವಿಧ ಕ್ಷೇತ್ರದಲ್ಲಿ, ಆದರೆ ವಿವಿಧ ಕ್ಷೇತ್ರದ ಸಾಹಿತಿಗಳಿಗೆ ನಾವು ಗುರುತಿಸಿ ಆ ಸಾಹಿತಿಗಳ ಬಗ್ಗೆನೆಗೆ ಅಧ್ಯಯನ ಮಾಡಿ ಆ ಸಾಹಿತಿಗಳ ಕಥೆ ಇರ್ಬೋದು ಮತ್ತು ಆ ಸಾಹಿತಿಗಳ ಯಾವುದೇ ಒಂದು ಧಾರಾವಾಹಿ ಇರ್ಬೋದು, ಯಾವುದೇ ಒಂದು ಕಥೆ ಬರೆಯೋದಿರ್ಬೋದು ಮತ್ತು ಯಾವುದೇ ಒಂದು ಲೆಕ್ಚರ್ ಅಂದರೆ ಒಂದು ಶಾಲೆಯ ಶಿಕ್ಷಕರಿರ್ಬೋದು. ಆ ಶಿಕ್ಷಕರಿರೋದ್ರ ಜೊತೆ ಜೊತೆನೇ ಅವರೆಲ್ಲ ಒಂದು ಸಾಹಿತ್ಯ ಬಗ್ಗೆಗೆ ಅವರಿಗೆ ಕಾಳಜಿ ಇರ್ತದೆ, ಬುಕ್ ಬರೆಯೋದು. ಈ ರೀತಿಯಾಗಿ ಇವತ್ತು ವಿಶೇಷವಾಗಿ ಅವರಿಗೆ ನಾವು ಗುರುತಿಸಿ ಇವತ್ತು ನಾವು 10 ಜನರಿಗೆ ನಾವು ರಾಷ್ಟ್ರಕವಿ ಕುವೆಂಪು ರತ್ನ ಪ್ರಶಸ್ತಿ ನೀಡುವ ಮೂಲಕ ಅವ್ರಿಗೆ ಗೌರವಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮ 30/12/2023 ಬೆಳಗ್ಗೆ 11:30ಕ್ಕೆ ಸರ್ದಾರ್ ವಲ್ಲಭ ಪಟೇಲ್ ವೃತ್ತದಲ್ಲಿರುವಂಥ ಸುವರ್ಣ ಕನ್ನಡ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಮ್ಮ ದಿವ್ಯ ಸಾಹಿತ್ಯ ವಹಿಸಿರುವಂಥ ನಮ್ಮ ಪೂಜ್ಯ ಡಾಕ್ಟರ್ ರೇಣುಸಿದ್ದೇಶ್ವರ ಶಿವಾಚಾರ್ಯ ಸರ್ ಮುತ್ಯರು ಆಗಮಿಸ್ತಿದ್ದಾರೆ. ಮತ್ತು ಅದೇ ರೀತಿಯಾಗಿ ಪೂಜ್ಯ ಶ್ರೀ ಗುರು ರಾಜೇಂದ್ರ ಶಿವಾಚಾರ್ಯವರು ಆಗಮಿಸ್ತಿದ್ದಾರೆ. ಅದೇ ರೀತಿಯಾಗಿ ಉದ್ಘಾಟಕರಾಗಿ ನಮ್ಮ ದಕ್ಷಿಣ ಮತಕ್ಷೇತ್ರದ ಶಾಸಕರಾಗಿರುವ ಅಲ್ಲಂಪ್ರಭು ಪಾಟೀಲ್ ಸರ್ ಅವರು ಬರ್ತಾ ಇದ್ದಾರೆ. ಅದು ವಿಶೇಷ ಭಾಷಣಗಾರರಾಗಿರುವಂಥ ನಮ್ಮ ಸುರೇಶ್ ಬಡಿಗೇರ್ ಸರ್ ಅವರು ಆ ಕಾರ್ಯಕ್ರಮ ಕುರಿತು ಮಾತಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ನಾವು ಒಂದು ಸಹಾರಾ ಶಾಲೆ ಪಬ್ಲಿಕ್ ಸ್ಕೂಲ್ ವತಿಯಿಂದ ಮಾಡೋದ್ರಿಂದ ನಾವು ಅದರದ ಅಧ್ಯಕ್ಷರಾಗಿರುವಂಥ ನಾವು ಸಿದ್ದಿಕ್ ಹೀಗೆ ನಾವು ಅದರ ಅಧ್ಯಕ್ಷತೆಯನ್ನು ನೀಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಕುವೆಂಪು ಭಾವಚಿತ್ರ ಪೂಜೆಗೆ ನಾವು ನೀಲ್ಕಂಠ ಮುಲ್ಗೆ ಸರ್ ಅವರು ಮತ್ತು ತಿಪ್ಪಣ್ಣ ಕಮಕನೂರ್ ಸರ್ ಅವರು ಮತ್ತು ಅದೇ ರೀತಿಯಾಗಿ ಜಗದೇವ್ ಗುತ್ತೇದಾರ್ ಸರ್ ಅವರಿಗೆ ನಾವು ಆಯ್ಕೆ ಮಾಡಿದ್ದೇವೆ. ಆದರೆ ಅಂದ್ರೆ ಆ ಪೂಜೆದ ಮೂರು ಮಂದಿದಾಗ ಇಬ್ಬರು ಮೂರು ಜನದಾಗ ಒಬ್ಬರು ಬಂದ್ರಂದ್ರೆ ಅವ್ರ ಕೈಲಿ ನಾವು ಭಾವಚಿತ್ರ ಪೂಜೆ ಮಾಡಿಸ್ಬೇಕಂತ. ನಾವು ಯಾಕೆ ಮೂರು ಮೂರು ಜನ ಇಡ್ತೇವೆ ಸರ್ ಅಂತಂದ್ರೆ, ಯಾರೇ ಒಬ್ಬರು ಅದರ ತಪ್ಪಿದ್ರೆ ಅಂತಂದ್ರೆ ಅವ್ರಿಗೆ ಒಬ್ಬರಿಗೆ ಅವಕಾಶ ನೀಡಬೇಕು ಅನ್ನೋದಂತ. ಒಬ್ಬೊಬ್ರಿಗೆ ನೀಡಿದಾಗ ಏನಂತಂದ್ರೆ ಒಬ್ಬರು ಪೂಜೆಗೆ ಬರ್ಲಿಕ್ಕೆ ಅಂತಂದ್ರೆ ಅದು
ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ. ಮೂಳೆ ನರರೋಗಕ್ಕೆ ಅಮೃತ ಸ್ಪರ್ಶ ಮದ್ದು. ಖ್ಯಾತ ವೈದ್ಯ ಪ್ರಶಾಂತ್ ಇಡಿ ಅವರ ಕಳೆದ 10 ವರ್ಷಗಳ ಸಾರ್ಥಕ ಸೇವೆ. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಚಿಕಿತ್ಸೆ. ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಸೌಲಭ್ಯಗಳು: ನ್ಯೂರೋ ಸರ್ಜರಿ 24x7, ortho ಮತ್ತು ಟ್ರಾಮಾ ಕೇರ್, ಮಧುಮೇಹ, ಅಧಿಕ ರಕ್ತದೊತ್ತಡದ ಆರೈಕೆ, ಹೃದಯ ಮತ್ತು ಥೈರಾಯ್ಡ್ ಕೇರ್, 24x7 ಸ್ತ್ರೀ ರೋಗ ತಜ್ಞ ಮತ್ತು ಪ್ರಸೂತಿ ಆರೈಕೆ, COPD, asthma care, 24x7 NICU, neonatal care, ಸುಸಜ್ಜಿತ ಐಸಿಯು, ಪ್ರಮುಖ ಆಪರೇಷನ್ ಥಿಯೇಟರ್, 24x7 high tech ಪ್ರಯೋಗಾಲಯ, 24x7 X-ray, 24x7 pharmacy, deluxe ಕೊಠಡಿಗಳು, ಅಡ್ವಾನ್ಸ್ ಐಸಿಯು ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಯಾಲ್ಟಿ, 24x7 ಎಮರ್ಜೆನ್ಸಿ ಚಿಕಿತ್ಸೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಮೃತ ಸ್ಪರ್ಶ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ, ಬಿದ್ದಾಪುರ್ ಕಾಲೋನಿ, ಓವರ್ ಬ್ರಿಡ್ಜ್, ಕಲಬುರಗಿ. ಸಂಪರ್ಕಿಸಿ 6366662523.